ಯಾಕೆ ಹೀಗೆ ಈ ದೇಶದಲ್ಲಿ ಅದೊಂದೇ ಸಮುದಾಯ ಅಂತ ಅಂದ ಕೂಡಲೇ ಅದರ ವಿರುದ್ಧ ಏನ್ ಬೇಕಾದ್ರೂ ಮಾಡಬಹುದು ಅನ್ನುವಂಥ ಭಾವನೆ ಇದೆ? ಯಾಕಷ್ಟು ಸಲೀಸಾಗಿ ಅವರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸೋದು, ಯಾವ ಆಧಾರಗಳ ಅಗತ್ಯವೂ ಇಲ್ಲದೆ ಜೈಲಿಗೆ ಹಾಕೋದು ಸಾಧ್ಯ ಆಗತ್ತೆ? ಹಿಂದುತ್ವದ ಹೆಸರಿನಲ್ಲಿ ಅಮಾಯಕರ ವಿರುದ್ಧ ಬೇಕು ಅಂತಾನೆ ಕಥೆ ಕಟ್ಟಿ ಅವರ ಬದುಕನ್ನ ಛಿದ್ರ ಮಾಡುವ, ಅವರ ನೆಮ್ಮದಿಯನ್ನೇ ಕಲಕುವ ಇಂತಹ ವಿಕೃತ ಮನಸ್ಥಿತಿ ಹೇಗೆ ಸಮಾಜದಲ್ಲಿ ಬೆಳೀತಾ ಇದೆ? ಯಾಕೆ ಬಿಜೆಪಿ ಸರ್ಕಾರ ಇಂಥ ಎಲ್ಲವನ್ನ ಬೆಂಬಲಿಸ್ತಾ ಬರ್ತಾ ಇದೆ? ಮತ್ತೆ ಆ ಮೂಲಕ ಅದು ಏನನ್ನ ಹೇಳೋದಿಕ್ಕೆ ಹೊರಟಿದೆ? ಅಮಾಯಕರ ವಿರುದ್ಧ ಅತ್ಯಂತ ಅಮಾನವೀಯ ರೀತಿಯಲ್ಲಿ ವರ್ತಿಸುವಂತಹ ತನ್ನ ನಡೆಗೆ ಬಿಜೆಪಿ ಸರ್ಕಾರಕ್ಕೆ ಕಿಂಚಿತ್ತಾದ್ರೂ ಪಶ್ಚಾತ್ತಾಪ ಕಾಡೋದಿಲ್ವಾ? ತನ್ನ ತಪ್ಪಿಗೆ ಕೊಂಚವೂ ನಾಚಿಕೆ ಅಂತ ಅನಿಸೋದಿಲ್ವಾ ಅದಕ್ಕೆ? ಇಂತಹ ಪ್ರಶ್ನೆಗಳನ್ನ ನಾವು ಈ ಹಿಂದೆಯೂ ಹಲವು ಬಾರಿ ಕೇಳಿದ್ದೀವಿ, ಈಗ ಮತ್ತೆ ಕೇಳಲೇಬೇಕಾಗಿದೆ. ಯಾಕಂದ್ರೆ ಏನೇನೋ ತಪ್ಪು ಮಾಡದ ಅಮಾಯಕರನ್ನ ಜೈಲಿಗಟ್ಟುವಂತಹ ಇವರ ಚಾಳಿ, ಇವರ ಈ ನಿರ್ಲಜ್ಜ ನಡೆ ಮತ್ತೊಮ್ಮೆ ಬಟಾ ಬಯಲಾಗಿದೆ. ಇವರ ತಪ್ಪು ಇವರ ಮಖಕ್ಕೆ ರಾಚುವ ಹಾಗೆ ಸತ್ಯ ಹೊರಬಿದ್ದಿದೆ. ಆದ್ರೆ ಇದಾಗುವಷ್ಟರಲ್ಲಿ ಆ ಅಮಾಯಕ ಯುವಕ ನೂರ ಐವತ್ತೊಂದು ದಿನಗಳನ್ನ ಜೈಲಿನಲ್ಲಿ ಕಳಿಬೇಕಾಯಿತು ಅನ್ನುವಂಥದ್ದು ತೀರಾ ಸಂಕಟ ತರುವಂತಹ ಸಂಗತಿ. ಅವನು ಪಟ್ಟಂತ ಅವಮಾನಕ್ಕೆ, ಅವನಿಗಾದಂಥ ದೈಹಿಕ ಮಾನಸಿಕ ಹಿಂಸೆಗೆ, ಅವನ ದಿಗಿಲುಗಳಿಗೆ ಈಗ ಇವರ ಬಳಿ ಪರಿಹಾರ ಇದೆಯಾ? ಆ ಘಟನೆ ನಡೆದಿದ್ದು ಕಳೆದ ವರ್ಷ Madhya Pradesh ದ ಉಜ್ಜಯಿನಿಯಲ್ಲಿ. ಹಿಂದೂ ಧಾರ್ಮಿಕ ಮೆರವಣಿಗೆಯ ಮೇಲೆ ಉಗುಳಿದ ಅನ್ನುವಂಥ ಆರೋಪದ ಮೇಲೆ ಜೈಲಿಗೆ ಕಳಿಸಲಾದಂಥ ಯುವಕನಿಗೆ ಕಡೆಗೂ ನೂರ ಐವತ್ತೊಂದು ದಿನಗಳ ಬಳಿಕ, ಅಂದ್ರೆ ಐದು ತಿಂಗಳ ಬಳಿಕ ಜಾಮೀನು ಸಿಕ್ಕಿದೆ. Madhya Pradesh ಹೈಕೋರ್ಟ್ ಆ ಯುವಕನಿಗೆ ಜಾಮೀನನ್ನ ನೀಡಿದೆ. ದೂರುದಾರ ಹಾಗೂ ಸಾಕ್ಷಿದಾರ ಪ್ರತಿಕೂಲ ಹೇಳಿಕೆಗಳನ್ನ ನೀಡಿದ ಬಳಿಕ ಪೊಲೀಸರ ಮತ್ತು ಈ ಸರ್ಕಾರದ ಬಣ್ಣ ಬಯಲಾಗಿದೆ. ಅದ್ನಾನ್ ಮನ್ಸೂರಿ ಅನ್ನುವಂಥ ಹದಿನೆಂಟರ ಯುವಕ ಹಾಗೂ ಇಬ್ಬರು ಅಪ್ರಾಪ್ತ ಬಾಲಕರು ಮನೆಯ ಛಾವಣಿಯಿಂದ ಮೆರವಣಿಗೆ ಮೇಲೆ ಉದ್ದೇಶಪೂರ್ವಕವಾಗಿ ಉಗುಳಿದ್ರು ಅಂತ ದೂರನ್ನ ನೀಡಲಾಗಿತ್ತು. ಸಾವನ್ ಲೋಟ್ ಅನ್ನುವಂಥ ವ್ಯಕ್ತಿ ಪೊಲೀಸ್ ದೂರನ್ನ ಸಲ್ಲಿಸಿದ. ಅದಾದ ಮೇಲೆ ಸರ್ಕಾರ ನಡೆದುಕೊಂಡಂತಹ ರೀತಿ ಎಷ್ಟು ಅಮಾನುಷವಾಗಿತ್ತು ಅನ್ನೋದನ್ನ ಇಲ್ಲಿ ವಿವರಿಸ್ತೀವಿ ನೋಡಿ. ಎರಡೇ ದಿನಗಳಲ್ಲಿ ನಗರಸಭಾ ಅಧಿಕಾರಿಗಳು ಆರೋಪಿತ ಅದ್ನಾನ್ ತಂದೆ ಅಶ್ರಫ್ ಹುಸೇನ್ ಮನ್ಸೂರಿ ಅವರಿಗೆ ಸೇರಿದಂತಹ ಮೂರಂತಸ್ತುಗಳ ಕಟ್ಟಡವನ್ನ ನೆಲಸಮಗೊಳಿಸ್ಬಿಟ್ಟಿದ್ರು. ಅದು ಕೂಡ ಅದ್ನಾನ್ ಮೃತ ತಾಯಿಯ ಹೆಸರಲ್ಲಿ ಹಳೆಯ ತಾರೀಖನ್ನ ನಮೂದಿಸಿ ನೋಟಿಸ್ ಕಳಿಸಿದಂತ ಅರ್ಧ ಗಂಟೆ ಒಳಗೆ ಮನೆಯನ್ನ ಹಾಗೆ ನೆಲಸಮ ಮಾಡಲಾಗಿತ್ತು. ಅದು ಸುಮ್ಮನೆ ಅಲ್ಲ, ಪುರಸಭೆ ಅಧಿಕಾರಿಗಳು ಪೊಲೀಸರ ಸಮ್ಮುಖದಲ್ಲಿ ಆ ಮೂರಂತಸ್ತಿನ ಮನೆಯನ್ನ ನೆಲಸಮಗೊಳಿಸುವಾಗ ಯಾವುದೋ ಒಂದು ವಿಜಯೋತ್ಸವ ನಡೆದಿದೆಯಾ ಅನ್ನುವಂಥ ರೀತಿಯಲ್ಲಿ ಡ್ರಮ್ಗಳನ್ನ ಬಾರಿಸಿ ಸಂಭ್ರಮ ಪಡಲಾಗ್ತಾ ಇತ್ತು. ಲೋಟ್ ದೂರಿನ ನೆಪವನ್ನ ಇಟ್ಕೊಂಡು ಪೊಲೀಸರು ಕಳೆದ ವರ್ಷ ಜುಲೈ ಹದಿನೆಂಟರಂದು ಅದ್ನಾನ್ ಹಾಗೂ ಅಪ್ರಾಪ್ತ ವಯಸ್ಕರಾದ ಆತನ ಸಹೋದರ ಮತ್ತು ಸ್ನೇಹಿತನನ್ನ ಬಂಧಿಸಿದ್ರು. ಐದು ತಿಂಗಳ ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಹದಿನೈದರಂದು ದೂರುದಾರ ಲೋಟ್ ಮತ್ತು ಆತನ ಸ್ನೇಹಿತ ಹಾಗೂ ಸಾಕ್ಷಿ ಅಜಯ್ ಖತ್ರಿ Madhya Pradesh ಹೈಕೋರ್ಟ್ ಇಂದೋರ್ ಪೀಠದ ಮುಂದೆ ಪ್ರತಿಕೂಲ ಹೇಳಿಕೆಯನ್ನ ಕೊಟ್ಟರು. ಆರೋಪಿಗಳನ್ನ ತಾವು ಗುರುತಿಸಿರ್ಲಿಲ್ಲ, ಅವರು ಮೆರವಣಿಗೆ ಮೇಲೆ ಉಗುಳಿದ್ದನ್ನ ನಾವು ನೋಡಿರ್ಲಿಲ್ಲ ಅಂತ ಅವ್ರು ಹೇಳಿದ್ರು.
ಅಷ್ಟು ಮಾತ್ರ ಅಲ್ಲ, ಪೊಲೀಸರು ಸಿದ್ಧ ದೂರಿನ ಮೇಲೆ ತಮ್ಮ ಸಹಿಯನ್ನ ಪಡೆದಿದ್ರು ಅಂತ ಅವರು ನ್ಯಾಯಾಲಯಕ್ಕೆ ಲಿಖಿತ ಹೇಳಿಕೆಗಳಲ್ಲಿ ತಿಳಿಸಿದ್ದಾರೆ. ಅವರ ಹೇಳಿಕೆಗಳ ಆಧಾರದಲ್ಲಿ ನ್ಯಾಯಾಲಯ ಅದ್ನಾನ್ಗೆ ಜಾಮೀನನ್ನ ಮಂಜೂರು ಮಾಡಿದೆ. ಆದ್ರೆ ಅದಾಗ್ಲೇ ಅದ್ನಾನ್ ಜೈಲ್ ಸೇರಿ ನೂರ ಐವತ್ತೊಂದು ದಿನಗಳಾಗಿದ್ವು. ನ್ಯಾಯಾಲಯ ಪ್ರಕರಣದಲ್ಲಿ ಅಂಶಗಳನ್ನ ಮತ್ತು ಸಂದರ್ಭಗಳನ್ನ ಪರಿಶೀಲಿಸಿದೆ. ಎರಡೂ ಕಡೆಗಳ ವಾದಗಳನ್ನ ಆಲಿಸಿದೆ. ದೂರುದಾರ ಸಾವನ್ ಲೋಟ್ ಮತ್ತು ಸಾಕ್ಷಿದಾರ ಅಜಯ್ ಖತ್ರಿ ಪ್ರತಿಕೂಲ ಹೇಳಿಕೆಗಳನ್ನ ದಾಖಲಿಸಿದ್ದನ್ನ ಮತ್ತು ಪ್ರಾಸಿಕ್ಯೂಷನ್ ವಾದವನ್ನ ಬೆಂಬಲಿಸಿದ್ದನ್ನ ನ್ಯಾಯಾಲಯ ಗಮನಕ್ಕೆ ತಂದುಕೊಂಡಿದೆ ಅಂತ ನ್ಯಾಯಮೂರ್ತಿ ಅನಿಲ್ ವರ್ಮಾ ಅವರ ಏಕಸದಸ್ಯ ಪೀಠ ತನ್ನ ಆದೇಶದಲ್ಲಿ ಹೇಳಿದೆ. ಇದಕ್ಕೂ ಎರಡು ತಿಂಗಳ ಮೊದಲು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಹತ್ತೊಂಬತ್ತರಂದು Madhya Pradesh ಹೈಕೋರ್ಟ್ ಇಂದೋರ್ ಪೀಠ ಈ ಪ್ರಕರಣದಲ್ಲಿ ಬಂಧಿಸಲ್ಪಟ್ಟಿದ್ದಂಥ ಇಬ್ಬರು ಅಪ್ರಾಪ್ತರಿಗೆ ಜಾಮೀನನ್ನ ನೀಡಿತ್ತು. ಹೇಗೆ ಕೇವಲ ವದಂತಿಗಳ ಆಧಾರದಲ್ಲಿ ಒಂದು ಇಡೀ ಕುಟುಂಬವನ್ನ ಅತ್ಯಂತ ಅಮಾನವೀಯವಾಗಿ ನಡೆಸ್ಕೊಳ್ಳಲಾಯ್ತು ನೋಡಿ. ಅಷ್ಟೇ ಅಲ್ಲ, ನ್ಯಾಯಾಲಯದಿಂದ ಮನೆಯನ್ನ ಧ್ವಂಸ ಮಾಡಿ ನೂರ ಐವತ್ತೊಂದು ದಿನ ಜೈಲಲ್ಲಿ ಕೊಳೆಯುವಂತೆ ಮಾಡ್ಲಾಯ್ತಲ್ವೇ. ಎಂಥೆಂಥ ಅಪರಾಧ ಮಾಡಿದವರು ಹೇಳೋರು ಕೇಳೋರು ಇಲ್ಲದಂತೆ ಆರಾಮಾಗಿ ಓಡಾಡ್ಕೊಂಡಿರುವಾಗ ಈ ಕುಟುಂಬಕ್ಕೆ ಅದೆಂಥ ಅನ್ಯಾಯ, ಮತ್ತೆ ಯಾಕೆ ಹೀಗಾಯ್ತು? ಏನೇನೂ ಮಾಡಿರದ ಅವರ ಮೇಲೆ ಇಲ್ಲದ ಆರೋಪವನ್ನ ಹೊರಿಸಿ ಯಾವ ಆಧಾರ ಇಲ್ಲದಿದ್ರೂ ಕೂಡ ಜೈಲಿಗೆ ಕಳಿಸುವಂಥ ಈ ನಡೆ ಹೇಗೆ ಇವರಿಗೆ ಶೋಭಿಸುತ್ತೆ ಮತ್ತು ಇಂಥವೇ ಪ್ರಕರಣಗಳು ಮತ್ತೆ ಮತ್ತೆ ಯಾಕೆ ಇವರ ಆಡಳಿತದಲ್ಲಿ ನಡೀತಾ ಇವೆ? ಈಗ ಕೆಡವಿರುವಂತಹ ಕಟ್ಟಡ ಮತ್ತೆ ಕಟ್ಕೊಡ್ತಾರ? ಆಗಿರುವಂತಹ ಅವಮಾನ, ಅನುಭವಿಸಿರುವಂತಹ ನೋವು, ಯಾತನೆ, ಸುಖ ಸುಮ್ಮನೆ ಜೈಲಿನಲ್ಲಿ ಕಳೆದಂಥ ಆ ನೂರ ಐವತ್ತೊಂದು ದಿನಗಳನ್ನ ಇವರು ಅವರಿಗೆ ಮರಳಿಸ್ತಾರ? ಇವರ ದ್ವೇಷಕ್ಕೆ ಅಮಾಯಕರು ಯಾಕೆ ಹೀಗೆ ಬಲಿಪಶುಗಳಾಗಬೇಕು? ಅವರನ್ನ ಬಲಿಪಶುಗಳಾಗಿಸುವ ಮೂಲಕ ಇವರಿಗೆ ಬರುವಂಥ ಲಾಭ ಆದ್ರೂ ಏನು? ಅವರ ಬದುಕನ್ನ ಕೆಂಗಡಿಸಿ ರಾಜಕೀಯವಾಗಿ ಬೇಳೆಯನ್ನ ಬೇಯಿಸ್ಕೊಳ್ಳೋದು ಇವ್ರ ಉದ್ದೇಶನ? ಬೇಡದಕ್ಕೆಲ್ಲ ಕಿರ್ಚಾಡುವಂಥ ಈ ಮೀಡಿಯಾಗಳು ಯಾಕೆ ಇದ್ಯಾವುದ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ? ಯಾಕಂದ್ರೆ ಬಿಜೆಪಿ ಸರ್ಕಾರ ಇಂಥದ್ದೊಂದು ಪ್ರಮಾದವನ್ನ ಮಾಡಿ ತನ್ನ ಮುಖಕ್ಕೆ ತಾನೇ ಮಸಿ ಬಳಿದುಕೊಂಡಿದೆ ಅಂತ ತೋರಿಸೋದಿಕ್ಕೆ ಈ ಮಡಿಲ ಮೀಡಿಯಾಗಳು ರೆಡಿ ಇಲ್ಲ. ಹಾಗಾಗಿ ಅವತ್ತು ಮೆರವಣಿಗೆ ಮೇಲೆ ಉಗಿದ ವದಂತಿಯನ್ನ, ಆಮೇಲೆ ಅವರು ಜೈಲ್ ಪಾಲಾದ ಸುದ್ದಿಯನ್ನ ಬಹಳ ಅಬ್ಬರದಿಂದ ಪ್ರಸಾರ ಮಾಡಿರುವಂತಹ ಈ ಮಾಧ್ಯಮಗಳಿಗೆ ಇವತ್ತು ಅಮಾಯಕ ಯುವಕ ಪೊಲೀಸರು ಮತ್ತು ಸರ್ಕಾರದ ಉದ್ದೇಶಪೂರ್ವಕ ತಪ್ಪಿನ ಬಲಿಪಶು ಅಂತ ಹೇಳೋದಿಕ್ಕೆ ಇವ್ರಿಗೆ ಬಾಯಿಲ್ಲ, ಇದ್ರೂ ಅವ್ರು ಬಿಡೋದಿಲ್ಲ. ಮುಸ್ಲಿಂ ಸಮುದಾಯದ ವಿರುದ್ಧ ಅವ್ಯಾಹತವಾಗಿ ಇಂಥ ಘಟನೆಗಳು ನಡೀತಾನೆ ಇವೆ. ಮುಸ್ಲಿಮರನ್ನ ಅಪರಾಧಿಗಳು ಅಂತ ಕೂಗಿ ಕೂಗಿ ಹೇಳೋದನ್ನ ಈ ಮೀಡಿಯಾಗಳು ಕೂಡ ಬಿಜೆಪಿಗಿಂತ ಹೆಚ್ಚು ಸಂಭ್ರಮಿಸುತ್ತವೆ. ಆದ್ರೆ ಅದೇ ಮುಸ್ಲಿಮರಿಗೆ ಅನ್ಯಾಯವಾಗಿದೆ ಅನ್ನೋದನ್ನ ಹೇಳೋದಿಕ್ಕೆ ಅವ್ರು ರೆಡಿ ಇಲ್ಲ. ಹಾಗಾಗಿ ಅದನ್ನ ಅಡಗಿಸಿಡೋದಿಕ್ಕೆ ನೋಡುತ್ತವೆ. ಮುಖಗೇಡಿ ಮೀಡಿಯಾಗಳು ತಾವು ನಿಷ್ಠವಾಗಿರುವಂತಹ ಬಿಜೆಪಿ ಸರ್ಕಾರದ ಬಣ್ಣ ಬಯಲು ಮಾಡೋದಿಲ್ಲ. ಇಂಥ ಮೀಡಿಯಾಗಳು ಯಾವ ಪ್ರಜಾಸತ್ತತೆ ಬಗ್ಗೆ ಮಾತನಾಡ್ತವೆ? ಎಂಥ ನ್ಯಾಯವನ್ನ ಜನಸಾಮಾನ್ಯರಿಗೆ ಕೊಡಿಸ್ತವೆ? ಯಾಕೆ ಈ ದೇಶದಲ್ಲಿ ಅಮಾಯಕರ ಪಾಲಿನ ದಿನಗಳು ಇಷ್ಟೊಂದು ಕರಾಳವಾಗ್ತಾ ಇವೆ? ಇದು ಕೊನೆನೇ ಇಲ್ವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.